ಚುನಾವಣೆಗೆ ಸಿದ್ಧತೆಗಳನ್ನು ನಡೆಸಲಾಗುತ್ತಿದೆ. ಅದೇ ನಿಟ್ಟಿನಲ್ಲಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ತಾಲೂಕು ಕಚೇರಿ, ಪೊಲೀಸ್ ಠಾಣಾ ಹಾಗೂ ಮತಯಂತ್ರಗಳನ್ನು ಇಡುವ ಸ್ಟ್ರಾಂಗ್ ರೂಮ್ಗಳ ಕುರಿತು ಬಾಲಕಿಯರ ಕಾಲೇಜಿಗೆ ಕೋಲಾರ ಜಿಲ್ಲಾಧಿಕಾರಿ ಅಕ್ರಂ ಪಾಷಾ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ರವರು ಭೇಟಿ ನೀಡಿ ಸ್ಟ್ರಾಂಗ್ ರೂಮ್ಗಳನ್ನು ಪರಿಶೀಲನೆ ನಡೆಸಿದರು. ಲೋಕಸಭಾ ಚುನಾವಣೆಯ ಸಿದ್ಧತೆಗಳ ಕುರಿತು ತಾಲೂಕು ದಂಡಾಧಿಕಾರಿ ಸುಧೀಂದ್ರ ಹಾಗೂ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಶಿವಕುಮಾರಿ, ಪುರಸಭಾ ಮುಖ್ಯಾಧಿಕಾರಿ ಸತ್ಯನಾರಾಯಣ್ ಜೊತೆ ಜಿಲ್ಲಾಧಿಕಾರಿಗಳು ಚರ್ಚೆ ನಡೆಸಿ ಕೊಠಡಿಗಳನ್ನು ಪರಿಶೀಲನೆ ನಡೆಸಿದರು. ಪೊಲೀಸ್ ಠಾಣೆಗೆ ಭೇಟಿ ನೀಡಿದ್ದ ವೇಳೆ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಹಳೆಯ ಕಟ್ಟಡ ತೆರವುಗೊಳಿಸಲು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ರು. ಮುಂದಿನ ದಿನಗಳಲ್ಲಿ ತೆರವುಗೊಳಿಸುವ ಭರವಸೆಯನ್ನ ಜಿಲ್ಲಾಧಿಕಾರಿಗಳು ನೀಡಿದರು.
ಮೇಂಟೈನ್ ಮಾಡ್ತೀವಿ.
ಮೇಂಟೈನ್ ಮಾಡೋದು ಅಲ್ಲಿ ಗಂಟ.
ಹ್ಞೂ.
ಬಟ್ ಇದನ್ನ ಏನು ಉಳಿಸ್ಕೊಳಕ್ಕಾದ್ರೆ ಸರ್, because of
ಇದು ಓಕೆ, ಇದು ನೋಡೋಣ ಯಾವ್ದ್ಯಾವ್ದು ಚೆನ್ನಾಗಿದೆ ಅದು.
ಅಲ್ಲ, ಎರಡು ಇತ್ತು ಸರ್, ಒಂದು ಓಪನ್ ಮಾಡಿದ್ರೆ ಆಯ್ತು ಸರ್.
ಇದು ಹೊರ್ಟೋಗ್ಬಿಟ್ಟಿದೆ. ಹ್ಞೂ.
ಯಾವುದು?
ಇಲ್ಲ, ಇದು ಹೊರ್ಟೋಗ್ಬಿಟ್ಟಿದೆ ತುಂಬ.
ಫ್ರಂಟ್ದು ಇದಾಗಿಬಿಟ್ಟಿದೆ ಸರ್, ಡ್ಯಾಮೇಜ್ ಆಗಿದೆ ಇದು.
ಹ್ಞೂ. ಕೊಲಾಪ್ಸ್ ಆಲ್ಮೋಸ್ಟ್ ಆಲ್ಮೋಸ್ಟ್.
ಸ್ಟೇರ್ ಕೇಸು ಅದು ಚೆನ್ನಾಗಿದೆ ಸರ್.
ಹಂಗಾದ್ರೆ
ನಾನೇನಂದರೆ ಇದನ್ನು ಬೇಕಾದ್ರೆ ಈ ಸೈಡ್ದು ಉಳಿಸ್ಕೊಳ್ಳೋಣ.
ಸ್ಟೇರ್ ಕೇಸ್
ಎರಡು ಸ್ಟೈಲ್ ಇದ್ದು ಸರ್, ಆ ಸೈಡ್ ಈ ಸೈಡ್ ಇದ್ದು, ಇದರಲ್ಲಿ ಏನು ಡೆವಲಪರ್ ಅಷ್ಟು ಉಳಿಸ್ಕೊಂಡು ಈ ಫ್ರಂಟ್ ಮಾತ್ರ ಓಪನ್ ಮಾಡೋಣ ಸರ್.
ಹಾಂ.
ಯಾವುದು?
ಹ್ಞೂ ಹ್ಞೂ.
ಯಾಕಂದ್ರೆ ಇದೆಲ್ಲ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸು, ರಾತ್ರಿ ಯಾರು ಬರ್ತಾರೋ ಯಾರು ಹೋಗ್ತಾರೋ ಏನು ಗೊತ್ತಾಗ್ತಾ ಇಲ್ಲ ಸರ್.
ಹೌದು
ಇಷ್ಟನ್ನ ರೆಡಿ ಮಾಡಿ ನಾವು ಹೈಟ್ ಮಾಡ್ಕೊಂಡ್ಬಿಟ್ರೆ ಸರ್, ಪಬ್ಲಿಕ್ ಈ ಆಫೀಸವರು ವೇಟ್ ಮಾಡ್ಬೋದು, police also it will be visible sir from here. See, it is blocking ಆಗ್ತಾ ಇದೆ.
ಹೌದು.
ಆಮೇಲೆ ಈ ಸ್ಟ್ರಕ್ಚರ್ ನಾವು ಉಳಿಸ್ಕೊಳ್ಳೋಣ.
ಹ್ಞೂ.
ಹಾಸನದಲ್ಲಿ ಕಡಿಮೆ ಆಗ್ಬಿಡುತ್ತೆ ಸರ್.
ಹಾಂ ಸರ್, ಹೌದು ಹೌದು ಸರ್, ಹೌದು.
ಇದು ಡೋರು, ಕಿಟಕಿ ಎಲ್ಲ, ವಿಂಡೋಸ್ ಎಲ್ಲ ಅದು ಬಿಟ್ಟು ಬೇರೆ ರೀತಿ ಮಾಡ್ಬೇಕಂತ ಹೇಳ್ತೀವಿ.
ಏನಿಲ್ಲ, ಸ್ಕ್ರೂ ಹಾಕಿ, ಇದಕ್ಕೆ ಸ್ಕ್ರೂ ಹಾಕಿ.
ಫುಲ್ ಡ್ಯಾಮೇಜ್ ಆಗಿದೆ.
ಸರಿ, ಈಗ ಮಾಡುವಾಗ ಕರೆಕ್ಟಾಗಿ
ಎಲ್ಲ ಕಡೆನೂ ಹಂಗೆ ಮಾಡಿದ್ದಾರೆ.
ಇದಕ್ಕೆ ಪ್ಲೇವುಡ್ ಮಾಡಿಸಿ ಸ್ಕ್ರೂ ಫಿಟ್ಟಿಂಗ್ ಮಾಡಿಸ್ಬಿಡಿ.